ಹಂಗೆ ಅವನ್ ಅನಿಸ್ತಾ ಇದೀರಲ್ಲ ನಲ್ವತ್ತು ವರ್ಷ ಆಯ್ತು ಇವತ್ತು ಅವನು ಸತ್ತೋಗಿದ್ದಾರೆ ಮಕ್ಕಳು ಸಹಾಯ ವಹಿಸಿ ಬಂದಿದೆ ಐದು ದುರಸ್ತ ಆಗಿಲ್ಲ ಇನ್ನೇ ಇರ್ಬೇಕು ನಿಮಗೆ ಕೊಡೋದನ್ನ ಅವ್ರಿಗೆ ನಾವು ಸಂಪೂರ್ಣ ಮುಕ್ತಿ ಮಾಡಿಕೊಡೋಣ ಅಂತ ಒಂದು ಟ್ರಾನ್ಸ್ಪರೆಂಟ್ ಸಿಸ್ಟಮ್ ತಗೊಂಡ್ ಬಂದ್ರೆ ನಿಮ್ಗೆ ಎಲ್ಲೂ ಇಳಿಸೋದಿಲ್ಲ ಯಾಕೆ ಅಂದ್ರೆ ನಿಮ್ಗೆಲ್ಲ ಡಿಸ್ಕ್ರಿಷನರಿ ಪವರ್ ಇರಬೇಕು ಗೋಮಾಳ ಎಕ್ಸಸ್ ಅಂತ ನೀವ್ ಹೇಳಿದ್ರೆ ಎಕ್ಸಸ್ ಶಾರ್ಟೇಜ್ ಅಂತ ನೀವು ಹೇಳಿದ್ರೆ ಶಾರ್ಟೇಜ್ ಅದಕ್ಕೆ ಯಾವ್ದು ಮಾನದಂಡ ಇರಬಾರ್ದು ಟ್ರಾನ್ಸ್ಪರೆನ್ಸಿ ಇರಬಾರ್ದು ಬೇಕಾದವ್ರಿಗೆ ಸಾಗರಿ ಮಾಡಲಿ ಇಲ್ಲೇ ಇರಲಿ ಅಂಬ ತುಮಕೂರು ತಗೊಂಡ್ಬಂದು ಕಡೂರಲ್ಲಿ ಗ್ರಾಂಟ್ ಮಾಡೋದು ಕಡೂರೊಂದಿಗೆ ತಗೊಂಡ್ ಬಂದ್ಬಿಟ್ಟು ಚಿತ್ರದುರ್ಗದಲ್ಲಿ ಗ್ರಾಂಟ್ ಮಾಡೋದು ಎಲ್ಲ ಸ್ವಚ್ಛಾತನ ಇಟ್ಬಿಡ್ಬೇಕು ಆವಾಗ ಎಲ್ಲ ಒಳ್ಳೇದು ಈಗ ಟ್ರಾನ್ಸ್ಪರೆನ್ಸಿ ಅಕೌಂಟಬಿಲಿಟಿ ಪ್ಲಸ್ ಜನಕ್ಕೆ ಪಬ್ಲಿಕ್ ಗೆ ಕನ್ವೀನಿಯನ್ಸ್ ದೃಷ್ಟಿಯಿಂದ ಮಾಡಿದ್ರೆ ತಪ್ಪು ಸುಮಾರು ಎಲ್ಲರೂ ಅಲ್ಲ ಏನು ರೆವಿನ್ಯೂ ಆಫೀಸರ್ಸ್ ಇದನ್ನು ಜನಗಳಿಗೆ ಡಿಸ್ಕ್ರೈಬ್ ಮಾಡ್ತಾ ಇದೆ ಹಾಗಾದ್ರೆ ಯಾಕೆ ಮಾಡ್ಕೊಟ್ಟಿಲ್ಲ ನೀವು ನಲವತ್ತು ವರ್ಷ ಹಿಂದೆ ಗ್ರಾಂಟ್ ಮಾಡಿದ್ದೀವಿ ಇವತ್ತಿಗೂ ಯಾಕೆ ದುರಸ್ತ್ ಮಾಡ್ಕೊಟ್ಟಿಲ್ಲ ಹೇಳ್ತೀವಿ ಐವತ್ತು ಎಕರೆಗೆ ನೂರ ಎಕರೆ ಗ್ರಾಂಟ್ ಆಗಿದೆ ಯಾರು ಮಾಡ್ಕೊಟ್ಟರು ನಿಮ್ಗೆ ಅವತ್ತು ಕಂಡಿರ್ಲಿಲ್ವಾ ಕಿವಿ ಇರ್ಲಿಲ್ವಾ ಫೀಲ್ಡ್ ಹೋಗಿ ವೆರಿಫಿಕೇಶನ್ ಮಾಡಬೇಕು ಅನ್ನೋ ಜ್ಞಾನ ಇರ್ಲಿಲ್ವಾ ರೂಲ್ಸ್ ಇರ್ಲಿಲ್ವಾ ಐವತ್ತು ಎಕರೆ ಇರೋ ಕಡೆ ಎಕರೆ ಕಮೆಂಟ್ ಮಾಡಿದ್ದೀರಾ ನನಗೆ ಕೇಳ್ತಾರೆ ಜನ ಯಾವ್ದು ಮಾಡಿದವರು ನಿಮಗೆ ನೀವು ಮಾಡಿದ ತಪ್ಪಿಗೆ ನಮಗೆ ಆಗ್ಲಿ ಶಿಕ್ಷೆ ಅಂತ ಕೇಳ್ತಾರೆ ಏನು ಉತ್ತರ ಕೊಡ್ಬೇಕು ಇವತ್ತು ಇದ್ರ ಮುಖಾಂತರ ನಾವು ಎ ಸೊಲ್ಯೂಷನ್ ಟು ಆಲ್ಮೋಸ್ಟ್ ಮೆಜಾರಿಟಿ ಆಫ್ ದ ಪ್ರಾಬ್ಲಮ್ ಒಂದು ಬಾರಿ ಅವರಿಗೆ ಗ್ರಾಂಟ್ ಆದ್ರೆ ಸರ್ವೆ ಸ್ಕೆಚ್ ಇಸಾ ನಂಬರ್ ಆರ್ ಟಿ ಸಿ ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಡಿಜಿಟಲ್ ಗ್ರಾಂಟ್ ಸರ್ಟಿಫಿಕೇಟ್ ಎಲ್ಲಾನು ಆಗಿ ಅವರು ನಾಳೆ ದಿನ ತಿರ್ಗಾಡ್ತಾರೆ ನಮ್ಮ ಮನೆ ಬಾಜು ಸುಟ್ಟಬಾರ್ದು ಆ ತರ ಮಾಡ್ಕೊಡ್ತಾ ಇದ್ದಾರೆ ಇದು ನಮ್ಮಲ್ಲಿ ಕೆಲವರಿಗೆ ಯಾಕಂದ್ರೆ ಸ್ವೇಚ್ಛಾಚಾರ ಇರ್ಬೇಕಲ್ಲ ಸ್ವಾತಂತ್ರ್ಯ ಬೇರೆ ಸ್ವೇಚ್ಛಾಚಾರ ಬೇರೆ ದಯವಿಟ್ಟು ಅದನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ ನೀವು ಕರೆಕ್ಟ್ ಆಗಿ ಮಾಡಿದ್ರೆ ಆ ಜನಕ್ಕೆ ಎಷ್ಟು ಮುಕ್ತಿ ಸಿಗುತ್ತೆ ಅನ್ನೋದನ್ನು ಸ್ವಲ್ಪ ಗಮನದಲ್ಲಿ ಗಮನದಲ್ಲಿಟ್ಕೊಳ್ಳಿ ಅದ್ರ ಬಗ್ಗೆ ಯಾರು ನೀವು ಮಾತಾಡೋದಿಲ್ಲ ಅದ್ರ ಅನುಕೂಲ ಯಾರು ಒಬ್ರು ಬಾಯ್ ಮಾತಾಡಿ ತೊಂದರೆಗಳು ಮಾತ್ರ ಇರ್ತಾರೆ ತೊಂದರೆ ಏನೋ ಹಾಗಾದ್ರೆ ತೊಂದರೆ ಇದೆ ಸ್ವಲ್ಪಲ್ಲಿ ಕ್ಯೂರಲ್ಲಿ ಯಾಕೆ ನಲವತ್ತೈದು ಡಿಸ್ಪೋಸ್ ಆಗಿದೆ ಅವ್ರಿಗೆ ತೊಂದರೆ ಇಲ್ವಾ ಅವ್ರಿಗೆ ಏನಾದ್ರೂ ಇವ್ರು ಬೇರೆ ಆಪ್ ಮಾಡ್ಕೊಟ್ಟಿದ್ದಾರ ಅಥವಾ ಅವ್ರಿಗೆ ಆಪ್ ಇಂದ ವಿನಾಯಿತಿ ಕೊಟ್ಟಿದ್ದಾರ ಅವ್ರಿಗೆ ಮಾಡ್ಲಿಕ್ಕೆ ಆಗುತ್ತೆ ನಿಮ್ಗೆ ಮಾಡ್ಲಿಕ್ಕೆ ಆಗಲ್ಲ ಈ ಅಕೌಂಟೆಬಿಲಿಟಿ ಟ್ರಾನ್ಸ್ಪರೆನ್ಸಿ ಬಂದ್ರೆ ನಮ್ಮ ಐಗೆ ಆಗೋದಿಲ್ಲ ಪ್ಲೀಸ್ ಬಸಲಾವಣೆ ಆಗ್ಯಪ್ಪ ದಯವಿಟ್ಟು ನಮಗೂ ಸಾಕಾಗುತ್ತೆ ರೀತಿ ಇದೆ ಗಮನದಲ್ಲಿ ಇಟ್ಕೊಳ್ಳಿ ನಾನು ಅವರು ನಿಮಗೆ ಪಾಯಿಂಟೆಡ್ ಆಗಿ ಮತ್ತೆ ತಾಳ್ಮೆಗೆ ನಮಗೂ ತಲೆ ಕೆಟ್ಟರೆ ಆಮೇಲೆ ತಾಳ್ಮೆಗೆ ನೀವು ಗೌರವ ಕೊಡ್ಲಿಲ್ಲ ಒಳ್ಳೆ ನಿಮ್ಗೆ ಗೌರವ ಕೊಟ್ಟಿದ್ದಕ್ಕೆ ನೀವು ಗೌರವ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಬೇರೆ ತರಾನು ಆಗುತ್ತೆ ರೈಟ್